ಎಸ್ ಆಶಿಕಾ, ಈಗ ಅದೇ ಒಂದು ಸೈನ್ಸ್ ಫಿಕ್ಷನ್ ಡ್ರಾಮಾ ಜೊತೆಗೆ ಸಂಬಂಧಗಳ ಕತೆ, ನಾವು ಕಳ್ಕೊಂಡಾಗುವಂಥ ಬೇಜಾರು, ನೋವು, ಸಂ ಆ ಭಾವನೆಗಳನ್ನು ಕೂಡ ಹೇಳುವಂಥ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಲೈಫಲ್ಲಿ ತುಂಬ ಎಸ್ ಒಂದಿಷ್ಟು ಸಂದಿಗ್ಧ ಪರಿಸ್ಥಿತಿಗಳನ್ನ ಪ್ರತಿಯೊಬ್ಬರು ಅನುಭವಿಸಿರ್ತೀವಿ.
ಹ್ಮ್ ಹ್ಮ್
ಈ ಸಿನಿಮಾದ ಪಾತ್ರ ಮಾಡುವಾಗ ಯಾವ್ದಾದ್ರು ಘಟನಾವಳಿಗಳು ಕನೆಕ್ಟ್ ಆಗ್ತಾ ಹೋಯ್ತಾ ಹೆಂಗೆ ಅಂತ, ಯಾರನ್ನ ಕಳ್ಕೊಂಡಿರುವಂಥದ್ದು, ಯಾವ್ದಾದ್ರು ಸಂಬಂಧಗಳನ್ನ ಕಳ್ಕೊಂಡಿರುವಂಥದ್ದು?
ಆ್ಯಕ್ಚುಲಿ ಈ ಸಿನಿಮಾ ಅಂತ ಅಲ್ಲ, ನನಗೆ ಈಗಲೂ ಕೂಡ ಯಾವಾಗಲೂ ನನ್ನ ಅಜ್ಜಿ ತುಂಬ, ಅಮ್ಮನಮ್ಮ ತುಂಬಾ ನಾನು ಕನೆಕ್ಟೆಡ್ ಆಗಿದ್ದು, ನಾನು ಅಕ್ಕ ಎಲ್ಲ ತುಂಬಾ ಊರಿಗೆ ಹೋಗ್ತಾ ಇದ್ದಿದ್ದು, ಅಜ್ಜಿ ಊರು ಅನ್ನೋದು ತುಂಬಾ ಕನೆಕ್ಟ್ ಇತ್ತು ಅಜ್ಜಿ ಜೊತೆ. ಸೊ ಈಗಲೂ ಅಜ್ಜಿ ಅಜ್ಜಿ ಪ್ರೀತಿ ಅಂದರೆ ನಮಗೆ ಒಂಥರ ಅನ್ಸುತ್ತೆ, ಅಂದರೆ ಅವರು ಅವ್ರನ್ನ ಕಳ್ಕೊಂಡಿದ್ದ ಟೈಮ್ ನೆನಪಾಗುತ್ತೆ ಆ್ಯಂಡ್ ಅದು ತುಂಬ ನೋವು ಕೊಡುತ್ತೆ. ಸೊ ಅದನ್ನು ನಾನು ಯಾವಾಗಲೂ ಮಿಸ್ ಮಾಡ್ತೀನಿ. ಆ್ಯಂಡ್ ಈ ಸಿನಿಮಾದ ಶೂಟಿಂಗ್ ಟೈಮಲ್ಲಿ ಅಂದರೆ ಡೆಫಿನೆಟ್ಲಿ ನಮ್ಮ ಇಡೀ ಕರ್ನಾಟಕನೇ ಅಥವಾ ಇಡೀ ಇಡೀ ಇಂಡಿಯಾ ವರ್ಲ್ಡ್ ಅಂತ ಹೇಳ್ಬೋದು, we all mourn over the death of our Puneeth sir.
ವರ್ಲ್ಡ್ ಕರೋನಾ ಸಂದರ್ಭ. ಹೌದು, ಅದರ ಜೊತೆಗೆ ಅದಾದ
ಅಂದರೆ ಅವರೊಟ್ಟಿಗೆ ನಾವು ಹೆಚ್ಚಾಗಿ ಜೀವನ ಕಳೀದೇ ಇದ್ರೂ ಸಹ, ಅಥವಾ ಒಬ್ಬೊಬ್ಬರು ಕರ್ನಾಟಕ ಜನತೆಯಲ್ಲಿ ಎಷ್ಟೊಂದು ಜನ ಅವ್ರನ್ನ ಮೀಟೇ ಮಾಡಿಲ್ಲ, ಆದ್ರೂ ನಮ್ಮ ಮನೇಲೇ ಏನೋ ಸಾವಾಯಿತು ಅನ್ನೋ ಮಟ್ಟಕ್ಕೆ ನಮಗೆ ಆ ಬೇಜಾರಾದಂಥದ್ದು.
ಹೌದು
ಆ ಮೂರು ದಿನಗಳು ಈಗಲೂ ನೆನಪಿಸ್ಕೊಂಡ್ಬಿಟ್ರೆ ಒಂಥರ ಸಹಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ, ಆ ರೀತಿಯಾದ ಒಂದು ಪೇಯ್ನ್ ಅದಾಗಿತ್ತು. ಸೊ ಅವ I mean ಆ ಟೈಮಲ್ಲಿ ನನಗೆ ನಿಜವಾಗ್ಲೂ ಅದು we were shooting also, like ಈ ಓ ಟು ಪ್ರಾಸೆಸ್ಸಲ್ಲಿ ಇತ್ತು ಅವಾಗ. ಸೊ ಡೆಫಿನೆಟ್ಲಿ ಒಂಥರ ಎಸ್ಪೆಷಲಿ ಪಿ ಆರ್ ಕೆ ಸಂಸ್ಥೆ ಭಾಗವಾಗಿ we felt like the biggest loss ಅಂತ ಅನಿಸ್ತು ಆ ಟೈಮಲ್ಲಿ.
ಪ್ರವೀಣ್, ಅದೇ ಒಂದು ಸಂಬಂಧಗಳ ಕತೆ, ಒಂದಿಷ್ಟು ಭಾವನಾತ್ಮಕ ಸನ್ನಿವೇಶಗಳ ನಿರ್ಮಾಣ ಆಗಿರ್ತಕ್ಕಂತಹ ಕತೆ, ಅದರ ಜೊತೆಗೆ ಅದೇ ಆಶಿಕಾ ಅವ್ರು ಹೇಳಿದಾಗೆ ಅದೇ ಸಂದರ್ಭಕ್ಕೆ ಅದೇ ಸಿನಿಮಾನೇ ಹೋದಂಥ ಸಂದರ್ಭ Appu ಸರ್.
ಕರೆಕ್ಟ್. ಅಂದ್ರೆ ಇವಾಗ ಸಾಮಾನ್ಯವಾಗಿ ಸಾವಿನ ಬಗ್ಗೆ ನಾವ್ಯಾರು ಮಾತಾಡೋಕೆ ಇಷ್ಟಪಡಲ್ಲ, ಆ ಆ ವಿಷಯಕ್ಕೆ ಹೋಗೋಕೆ ಇಷ್ಟಪಡಲ್ಲ.
ಎಸ್,
ನಾವೆಲ್ಲ ಏನ್ ಅನ್ಕೊಂಡಿರ್ತೀವಿ ಅಂದ್ರೆ ನಾವೇನೋ ಸಾವಿರಾರು ವರ್ಷ ಬದುಕ್ತೀವಿ ಅಂತ.
ಖಂಡಿತ.
It's very important to know about death. ಅಂದ್ರೆ ಎಲ್ರಿಗೂ ಒಂದು ಹಂತದಲ್ಲಿ ಒಂದು ಆ ಪ್ರಶ್ನೆ ಬಂದೇ ಬರುತ್ತೆ, ಸಾವು ಯಾಕೆ ಬರುತ್ತೆ, ಒಂದು ಚೈಲ್ಡ್ಹುಡ್ಡಲ್ಲೋ ಇನ್ಯಾವುದೋ ಯಾರೋ ಸತ್ ತೀರ್ಕೊಂಡಾಗ್ಲೋ ಇದು ಬಂದೇ ಬರುತ್ತೆ. ಸೊ ಎಲ್ರಿಗೂ ಯೂನಿವರ್ಸ್ ಎಲ್ಲ ಕನೆಕ್ಟ್ ಆಗೋ ವಿಷಯ ಏನಂದ್ರೆ ಒಂದು ಸಾವು ಅಂತ. ಅದು ಜನರಲಿ ಹುಟ್ಟೋದು ಒಂದು ಇನ್ನಸೆನ್ಸ್ ಆಗಿ, ಒಂದು ಇನ್ನಸೆಂಟ್ ಒಂದು ಮಗುವಿನ ಮನಸ್ಸಲ್ಲಿ. ಈ ನಮ್ಮ ಸಿನಿಮಾದಲ್ಲಿ ಆ ವಿಷಯ ಮಾತಾಡುವಾಗ ಅದನ್ನು ತುಂಬ ಚೆನ್ನಾಗಿ ಒಂದು ಹುಡುಗಿ ಮೂಲಕ, ಒಂದು ಚಿಕ್ಕ ಮಗು ಯಾಕೆ ಸಾವು ಬರುತ್ತೆ, ಅದಕ್ಕೊಂದು ಸಿಚುವೇಶನ್ ಕ್ರಿಯೇಟ್ ಮಾಡಿ ಆ ಮಗುವಿನಲ್ಲಿ ಕೇಳಿಸಿದಾಗ ಅದು ನಿಜವಾದ ಅದು ನಿಜವಾಗ್ಲೂ ಎಲ್ರಿಗೂ ಕಾಡೋ ಒಂದು ಪ್ರಶ್ನೆ ಅದು. ಸಾಮಾನ್ಯವಾಗಿ ಅದನ್ನು ಮೀರಿ ಸಾವು ನಾರ್ಮಲೈಸ್ ಮಾಡ್ಕೊಳ್ಳೋದೇ ಆ್ಯಕ್ಚುಲಿ ಸ್ಪಿರಿಚುವಾಲಿಟಿ. ಸ್ಪಿರಿಚುವಾಲಿಟಿ ಅಥವಾ ಆಧ್ಯಾತ್ಮಿಕ ಏನು ಹೇಳುತ್ತೆ ಅಂದರೆ ಸಾವು ಅನ್ನೋದು ಕೂಡ ಬದುಕಿನ ಒಂದು natural process, have to accept. But ಮಗು ಇದ್ದಾಗ ನಾವೇನು ಅನ್ಕೋತೀವಿ, ನಾವು ಲೈಫ್ ಲಾಂಗ್ ಹೀಗೆ ಇರ್ತೀವಿ ಅಂತ. ಸೊ ಆ ವಿಷಯನ ಇಟ್ಕೊಂಡು ನಾವು ಹೇಳಕ್ ಹೊರಟಾಗ, ನೀವು ಅಫ್ಕೋರ್ಸ್ ವಾರ್ಷಿಕ್ ಅವ್ರು ಹೇಳ್ದಾಗೆ Appu ಸರ್ ಸಾವು He's a member of our, ಏನೋ ನಮ್ಮ ಫ್ಯಾಮಿಲಿ ಮೆಂಬರ್ ಥರನೇ. ಅವ್ರನ್ನ ಕಳ್ಕೊಂಡಾಗ ನಮಗೊಂದು ಎಲ್ರಿಗೂ ಪ್ರಶ್ನೆ ಹುಡ್ತಲ್ಲ, ಈ ಸಾವು ಅನ್ನೋ ಕಾನ್ಸೆಪ್ಟ್ ಹಾಕಿದ್ಯಪ್ಪ, ಎಲ್ಲರೂ ಯಾಕೆ ಸಾಯ್ಬೇಕು ಸುಮ್ಮನೆ, ದೇವ್ರು ಎಲ್ಲರೂ ಹುಡ್ಸಿದ ನಂಗೆ ಇಟ್ಬಿಡೋದಲ್ಲ. ಸೊ ಆ ಒಂದು ಡಿಸ್ಕಷನನ್ನು ಈ ಸಿನಿಮಾದಲ್ಲಿ ಮಾಡಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಕನ್ವೆ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆ ರಿಸರ್ಚು ತುಂಬ ಡೀಪಾಗಿ ಒಂದು ಕಡೆ ಸೈನ್ಸ್ ರಿಸರ್ಚ್ ರಿಸರ್ಚ್ ಮಾಡಿ, ಇನ್ನೊಂದು ಕಡೆ ಸ್ಪಿರಿಚುವಾಲಿಟಿ ಟಚ್ ಮಾಡಿ ಒಂದು ಕನ್ಕ್ಲೂಷನ್ ಕೊಟ್ಟಿದ್ದಾರೆ. So yeah
S, ಅಷ್ಟೇ. ಈಗ ಸಹಜವಾಗಿ ಸಿನಿಮಾ ನೋಡುವಂಥವ್ರಿಗೆ ಅಂದರೆ ಒಂದು ಸೈಂಟಿಫಿಕ್ ರಿಸರ್ಚ್ ರಿಸರ್ಚ್ ಇರುವಂತಹ ಸಬ್ಜೆಕ್ಟ್ ಜೊತೆಗೆ ಆಧ್ಯಾತ್ಮನ ಕೂಡ ಇದೆ ಅನ್ನೋವಂಥ ಒಂದು ಸಣ್ಣ ಕ್ಲೂ ಕೊಡ್ತಾ ಇದ್ರಿ.
ಹ್ಮ್.
ಸೊ ಹೆಂಗೆ, ಏನು, ಯಾಕೆ ಆಧ್ಯಾತ್ಮ ಕಡೆ ಹೋಗ್ತೀರಾ, ನೀವೇನಾದ್ರು ಹೋಗ್ತೀರಾ ಡಾಕ್ಟರ್ ವೃತ್ತಿ ಬಿಟ್ಟು ನಂತರ
ಹ್ಮ್.
<laughs>
ಹೇಗೇನಾದ್ರು?
ಅದೆಲ್ಲ ಈಗ ಇವರೇ ಟ್ರೇಲರಲ್ಲಿ ನೋಡ್ತಾ ಇದ್ರು. ಬಟ್ ಅದನ್ನ I think we are saving the best for the film only. So ಅದನ್ನ ಸಿನಿಮಾದಲ್ಲಿ ಬಂದು ನೋಡಿದ್ರೇನೆ ಚಂದ. ಆ್ಯಂಡ್ ಈಗಿನ ಸಿನಿಮಾಗಳಲ್ಲಿ ಯಾವ್ದಾದ್ರು ಟ್ರೇಲರ್ ಟೀಸರ್ ಬಿಟ್ಟಿದ ತಕ್ಷಣ ಓ ಹೀರೋ ಈ ಹೀರೋಯಿನ್ನು ಈ ಕತೆ ಸಪೋರ್ಟಿಂಗ್ ರೋಲ್ ಅವರೇ ಒಂದು ಸ್ಟೋರಿ ಮಾಡಿಬಿಟ್ಟಿರ್ತಾರೆ already.
ಖಂಡಿತ.
But one beautiful thing about O two ಅಂದರೆ ಇಲ್ಲಿವರೆಗೂ ನಾನು ಯಾರು ನನ್ನ ಹತ್ರದವರಾಗಿರಲಿ, ಎನಿಬಡಿ who have met, ಎಲ್ರೂ ಏನಿದೆ ಕತೆ ಅಂತ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ಸೊ I think ಈಗಿನ ಸಿನಿಮಾಗಳಲ್ಲಿ ಆ ರೀತಿಯಾದ ಒಂದು ಕ್ಯೂರಿಯಾಸಿಟಿ ಇರಬೇಕು ಜನನ ಥಿಯೇಟರ್ ಕರಿಯೋಕ್ಕೆ. So probably will save that for the movie only ಅನ್ಸುತ್ತೆ. ಏನು
ಸಾಕು, ಕುತೂಹಲ ಹಾಗೆ ಇರಲಿ. ಅದ್ರ ಜೊತೆಗೆ ಒಂದು ಎಮರ್ಜೆನ್ಸಿನೇ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡಿರುವಂಥ ಡಾಕ್ಟರ್ಗೆ ಇದೇನು ಹೊಸ್ತಲ್ಲ ಅನ್ನೋಂಥ ರೀತಿ ಡೈಲಾಗ್ ಬರುತ್ತೆ.
<laughs>
ಸೊ ಎಮರ್ಜೆನ್ಸಿ ಸಿಚುವೇಶನ್ಸ್ ಲೈಫಲ್ಲಿ ನಿಮಗೆ ಯಾವಾಗ ಬಂದಿತ್ತು, ಯಾವ ಸಂದರ್ಭ ತುಂಬ ಅಂಥದ್ನೆಲ್ಲ ಫೇಸ್ ಮಾಡಿದ್ರಿ ಅಂತ?
ಎಮರ್ಜೆನ್ಸಿ ಸಿಚುವೇಶನ್ ಅಂದರೆ
ಏನಾದರೂ ತುಂಬ ಟೆನ್ಷನ್ ಆಗ್ಬಿಟ್ಟು ಆಶಿಕಾ ಅವರು ಅದ್ರ ಬಗ್ಗೆ ಕೆಲಸ ಮಾಡಿದಂಥದ್ದು ಇದೆಯಾ?
ಇಲ್ಲ, ಈಗ ಟು ಥಿಂಕ್ ಅಬೌಟ್ it ಆ ಥರ ಯಾವುದೂ ಇಲ್ಲ. ಎಮರ್ಜೆನ್ಸಿ ಸಿಚುವೇಶನಲ್ಲಿ <laughs> ಎಮರ್ಜೆನ್ಸಿ ಅಂತ ಕರಿತಾ ಇರ್ತಾರೆ ನನ್ನನ್ನು, ಯಾವಾಗಲೂ ಎಮರ್ಜೆನ್ಸಿಯಲ್ಲೇ ಇರ್ತಾಳೆ.
ಯಾಕಂದ್ರೆ ಟ್ರೈಲರಲ್ಲಿ ಹೇಳ್ತಿರಲ್ಲ, ಅದಕ್ಕೆ ಕೇಳಿದೆ.
ಅದಕ್ಕೋಸ್ಕರ ಅಂದರೆ ಡಾಕ್ಟರ್ಸ್ ಅಂದರೆ ಅವ್ರ ಲೈಫ್ ಅವ್ರ ಶೆಡ್ಯೂಲೇ ಹಂಗಿರುತ್ತೆ, ಯಾವಾಗಲೂ ಎಮರ್ಜೆನ್ಸಿ ರೂಮ್, ಹಾಸ್ಪಿಟಲ್, ಪೇಷಂಟ್ಸ್ ಈ ರೀತಿಯಾಗೇ ಇರ್ತಾರೆ. ಸೊ ಆ ಒಂದು ಇದ್ರೊಳಗೆ ಏನಕ್ಕೆ ಎಮರ್ಜೆನ್ಸಿ ಅಂತ ಕರೀತಾರೆ ಅದು ನೀವು ಮೂವಿ ನೋಡಬೇಕು.
yeah
Praveen, ಅದೇ ಎಮರ್ಜೆನ್ಸಿ ಡಾಕ್ಟರ್ ಜೊತೆಗೆ ಸೊ ಜೊತೆಗೆ ಒಂದಿಷ್ಟು ಪಾತ್ರಗಳು, ಬೇರೆ ಬೇರೆ ಪಾತ್ರಗಳಿದೆ, ಪ್ರಕಾಶ್ Belawadi sir ಆಗಿರ್ಬೋದು, ಮತ್ತೊಂದಿಷ್ಟು ಆಗಿರ್ಬೋದು.
yeah
ಸೊ ನಿಮಗೆ ತುಂಬ ಚಾಲೆಂಜಿಂಗ್ ಆಗಿರ್ತಕ್ಕಂಥ ಸಿಚುವೇಶನ್ ಹ್ಯಾಂಡಲ್ ಮಾಡುವಂಥದ್ದು ಡಿಫಿಕಲ್ಟ್ ಏನಾದ್ರು ಇತ್ತಾ ಹೇಗೆ?
ಇದೆ. ನನ್ನ ಪಾತ್ರದಲ್ಲಿ ತುಂಬ ಇದಿದೆ, ಏನೋ ವೇರಿಯೇಷನ್ಸ್ ಇದೆ. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಏನು ಅಂತ. ನನ್ನ ಪಾತ್ರ ಬೇಸಿಕಲಿ ಈ ಕತೆ ಹೋಗೋದು ಆಶಿಕಾ ಅವರ ಬದುಕಿನ ಮೇಲೆ, I mean doctor ಶ್ರದ್ಧಾ ಶ್ರದ್ಧಾನ ಬದುಕಿನ ಮೇಲೆ, ಅವಳ ಚೈಲ್ಡ್ಹುಡ್ಡು, ಅವಳಲ್ಲಿ ಹುಟ್ಟೋ ಪ್ರಶ್ನೆಗಳು, ಅದಕ್ಕೆ ಉತ್ತರ ಹುಡ್ಕೊಂಡು ಹೊರಡೋದು, ಅದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಒಂದು ಟೀಮ್ ರೆಡಿ ಆಗುತ್ತಲ್ಲ, ಆವಾಗ ನಾನು ಆಶಿಕಾ ಅವ್ರ ಜೊತೆ ಈ O two ಅನ್ನೋ ಕಾನ್ಸೆಪ್ಟಿಗೆ ಸೇರ್ಕೋತೀನಿ. ಸೊ ಅದಾದಮೇಲೆ ಕತೆ ಇನ್ನೊಂದು ತಿರುವು ತಗೊಳುತ್ತೆ, ಇನ್ನೆಲ್ಲೋ ಹೋಗಿ ಇನ್ನೆಲ್ಲೋ ಮುಗಿಯತ್ತಲ್ಲ. ಸೊ ಅಲ್ಲಿ ಒಂದು ಭಾಳ ಮುಖ್ಯವಾದ ಪ್ಲೇಸ್, ಅಂದರೆ ಪಾರ್ಟ್ ನನ್ನ ಪಾತ್ರ ಬರುತ್ತೆ.
ಹೆಚ್ಚು ಹೇಳಲಿಕ್ಕೂ ಆಗಲ್ಲ ಅಂತ ಅದು
ಅದೇ ಹಂಗಂತ ಇದು ಕಂಪ್ಲೀಟಾಗಿ ಫೀಮೇಲ್ ಓರಿಯೆಂಟೆಡ್ ಅನ್ನೋಕ್ಕೂ ಆಗಲ್ಲ.
ಅದೇ ನೀವು ಹೆಚ್ಚು ಹೇಳ್ಬಾರ್ದು ಅನ್ನೋದಕ್ಕೆ ಟ್ರೈಲರ್ ಬಿಟ್ಟು ಏನು ಬಿಟ್ಟಿಲ್ಲ ಅನ್ಸುತ್ತೆ ಅಲ್ವಾ?
<laughs> ಕರೆಕ್ಟ್ ಕರೆಕ್ಟ್
ಅಂದ್ರೆ ಇಲ್ಲ, ಎಸ್ಪೆಷಲಿ ದೇವ್ ಕ್ಯಾರೆಕ್ಟರ್ ತುಂಬಾನೇ ಹೇಳಲಿಕ್ಕೆ ಆಗೋದಿಲ್ಲ ಅದು.
ಖಂಡಿತ.
ಹ್ಮ್ ಹ್ಮ್ ಅದು ಸ್ವಲ್ಪ ಹೇಳ್ಬಿಟ್ರೆ ಅದು ಸಿನಿಮಾ ನೋಡೋ ಸರ್ಪ್ರೈಸ್ ಹೊಟ್ಟೋಗ್ಬಿಡುತ್ತೆ.
ಪ್ರಾಬ್ಲಿ ಸಿನಿಮಾ ನೋಡೋದು. ಹೌದು
ಆ ಸಿನಿಮಾದ ಕಂಟೆಂಟೇ ಆಗಿದೆ, ಯಾಕಂದ್ರೆ ತುಂಬಾ ಕುತೂಹಲಕಾರಿಯಾಗಿರ್ತಕ್ಕಂಥದ್ದು ಇದೆ, ಬಟ್ ಆದ್ರೆ ಏನು ಹೇಳಕ್ ತಯಾರಿಲ್ಲ ಅಲ್ವಾ?
ಹೌದು.
ಎಸ್.
ನೀವು ಹೇಳ್ಬಿಟ್ರೆ ಸಿನಿಮಾ ನೋಡೋ ಆ ಮೋಟೋನೇ ಹೊರಟು.